ನಮಸ್ಕಾರ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಕವನ ಕಾಂತಾವರ. ಮೊದಲಿಗೆ ಹೆಡ್ಲೈನ್ಸ್. ನಾವು ಹಿಂದೂ ಧರ್ಮದವರು, ಎಲ್ಲಾ ಸಂಸ್ಕೃತಿ ತೆಗೆದುಕೊಂಡು ಹೋಗೋರು ಎಂದ ಡಿಕೆಶಿ. ಕಾರ್ಕಳದಲ್ಲಿ ನಡೆಯಿತು ಅರಿವು ತಿಳಿವು ಉಪನ್ಯಾಸ ಕಾರ್ಯಕ್ರಮ. ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಆಗಮಿಸಿದ ಡಿಕೆ ಶಿವಕುಮಾರ್. ಉಡುಪಿ ಜಿಲ್ಲೆಯಲ್ಲಿ ಮುಂದುವರಿದ ಗೋಕಳ್ಳರ ಅಟ್ಟಹಾಸ. ಎಲೆಕ್ಟ್ರಿಕಲ್ ಬೈಕಿನ ಬ್ಯಾಟರಿ ಸ್ಫೋಟ, ಮನೆಯವರು ಕಂಗಾಲು. ನಾವು ಹಿಂದೂ ಧರ್ಮದವರು, ನಮ್ಮ ರಾಜ್ಯದಲ್ಲಿ ಎಲ್ಲಾ ಸಂಸ್ಕೃತಿಗಳನ್ನ ತೆಗೆದುಕೊಂಡು ಹೋಗೋರು. ಧಾರ್ಮಿಕ ದತ್ತಿ ಇಲಾಖೆಯನ್ನ ಇಟ್ಟುಕೊಂಡಿದ್ದೇವೆ. ಅವರವರ ನಂಬಿಕೆ ಪ್ರಕಾರ ಅವರವರು ಪ್ರಾರ್ಥನೆ ಮಾಡ್ತಾರೆ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಮಂಗಳೂರಿನಲ್ಲಿ ಹೇಳಿದ್ದಾರೆ.
ನಾವು ಹಿಂದೂ ಧರ್ಮದವರು, ನಮ್ಮ ರಾಜ್ಯದಲ್ಲಿ ಎಲ್ಲಾ ಸಂಸ್ಕೃತಿಯನ್ನ ಒಟ್ಟೆ ತೆಗೆದುಕೊಂಡು ಹೋಗುವಂತ ಜನ. ಧಾರ್ಮಿಕ ದತ್ತಿ ಇಲಾಖೆನ ಇಟ್ಕೊಂಡಿದೀವಿ ನಾವು. ಸೊ ಅವ್ರವ್ರ ನಂಬಿಕೆ ಪ್ರಕಾರ ಅವ್ರವ್ರು ಪ್ರಾರ್ಥನೆ ಮಾಡ್ತಾರೆ. ಸೊ ಬಹಳ ದಿನದಿಂದ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಆಸೆ ಇತ್ತು. ಸೊ ಕುಟುಂಬದ ಸಮೇತ ಹೋಗ್ತಾ ಇತ್ತು.
ಸರ್, ಈಗ ಚನ್ನಪಟ್ಟಣದಲ್ಲಿ ನೆಕ್ಸ್ಟ್ ಎಲೆಕ್ಷನ್ಗೆ ನೀವು ಅಥವಾ ನಿಮ್ಮ ತಮ್ಮ ಏನಾದ್ರು?
ಪಾರ್ಟಿ ಎಲೆಕ್ಷನ್ನು ನಮ್ಮ ತಮ್ಮಂಗೂ ಏನು ಇಂಟ್ರೆಸ್ಟ್ ಏನಿಲ್ಲ. ಏನಪ್ಪಾ ಅಂದ್ರೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಜನ ನಮ್ಗೆ ರೆಸ್ಟ್ ಕೂಡ ಕೇಳಿದ್ದಾರೆ, ರೆಸ್ಟ್ ತಗೊಳಕ್ ಕೇಳಿದ್ದಾರೆ ಇವ್ರಿಗೆ ಸುರೇಶ್. ಸೊ ನಾವೇ ಅಭಿಪ್ರಾಯ ನಿಂತ್ಕೊಳ್ಳೋಕೇನು, ಅದೇ ಪಾರ್ಟಿ ಕೆಲಸ ಮಾಡ್ಬೇಕು ಅನ್ನೋದು ಆಸೆ ಇದೆ. ಪಾಪ ನಂಬಿ ನಮ್ಗೆ ಎಂಬತ್ತು ಸಾವಿರ ಎಂಬತ್ತೈದು ಸಾವಿರ ಜನ ಓಟ್ ಕೊಟ್ಟಿದ್ದಾರೆ, ಅವ್ರು ಉಳಿಸ್ಬೇಕು. ಜೊತೆಗೆ ಮುಂದಕ್ಕೂ ಕೂಡ ನಾವು ಆ ನಂಬಿದ ಜನನ ಬಿಡಕ್ಕಾಗಲ್ಲ. ದೇವರು ನಮ್ಗೊಂದು ಅಧಿಕಾರ ಕೊಟ್ಟಿದ್ದಾರೆ, ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ ರಾಜ್ಯದಲ್ಲಿ, ಅದನ್ನ ಉಳಿಸ್ಕೋಬೇಕು. ಈಗ ಜನಕ್ಕೆ ಏನಾದ್ರು ಒಂದು ಅಲ್ಲಿ ಒಂದು ಏನು ಆಗಿಲ್ಲ, ಅಲ್ಲಿ ಕಾಂಗ್ರೆಸ್ನವರು ಎಲ್ಲ ಅಧಿಕಾರ ಎಲ್ಲ ಅನುಭವಿಸಿದ್ರಲ್ಲ, ಬಟ್ ಅವ್ರಿಗೇನು ಆಗಿಲ್ಲ ಅನ್ನೋದು ಜನಕ್ಕೆ ಒಂದು ಭಾವನೆ ಇದೆ. ಅದಕ್ಕೆ ನಾವೇನಾದ್ರು ಒಂದು ಅಷ್ಟು ಇಷ್ಟು ಅಳ್ಳ ಸೇವೆ ಮಾಡೋಣ ಅಂತ ಹೇಳಿ ಇದೇನೋ ಒಂದಷ್ಟು ಮಾಡಿದ್ದೀವಿ. ಹಿಂದೆ ನಾವು ಮಂತ್ರಿ ಆಗಿದ್ದಾಗೆಲ್ಲ ನಾವು ಮಾಡಿದ್ದೀವಿ. ಈ ಭಾಗ ಕೂಡ ನಂಗೆ ಸೇರಿದ್ದು. ರೈಟ್ ಟೈಮ್ ಸಣ್ಣ ಪಣ್ಣ ಸಹಾಯ ಮಾಡೋಣ ಬಡವರಿಗೆ.
ಸರ್, ಈಗ
ಕುಮಾರಸ್ವಾಮಿ ಅವರು ಆ, ಇಷ್ಟು ಇಷ್ಟು ತನಕ ಚನ್ನಪಟ್ಟಣಕ್ಕೆ ಏನು ಮಾಡದವರು ಈಗ ಬಂದು ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಈಗ ಚನ್ನಪಟ್ಟಣಕ್ಕೆ ಏನ್ ಮಾಡಿಲ್ಲ ಅಂತ ಅವ್ರಿಗೇನ್ ಗೊತ್ತು? ಅವರು ಚನ್ನಪಟ್ಟಣ ನೋಡೋಕ್ಕಿಂತ ಮುಂಚಿತವಾಗಿ ನಾನು ಚನ್ನಪಟ್ಟಣ ನೋಡಿದ್ದೆ. ಅವರು ಬಹಳ ಲೇಟಾಗಿ ರಾಜಕಾರಣಕ್ಕೆ ಬಂದವರು. ನನ್ನ ರಾಜಕಾರಣ ಶುರುವಾದ ಹತ್ತು ವರ್ಷದ ಮೇಲೆ ನಾನು ಎಂಬತ್ತೈದಕ್ಕೆ ಅಸೆಂಬ್ಲಿ ಅವ್ರ ತಂದೆ ಮೇಲೆ ನಿಂತವನು. ಅವರು ತೊಂಬತ್ತೈದು ತೊಂಬತ್ತಾರು ಬಂದು ಪಾರ್ಲಿಮೆಂಟ್ ಇದ್ದವರು. ಟೆನ್ ಇಯರ್ಸ್ ಮುಂಚಿತವಾಗಿ ನನಗೆ ಆ ಭಾಗ ಚನ್ನಪಟ್ಟಣ ಎಲ್ಲ ಗೊತ್ತು. ನಾನು ಆ ಜಿಲ್ಲೆಯವನು.
ಸರ್, ಈಗ ಈ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಡಿ ಸಿ ಎಂ ಹುದ್ದೆ ಜಾಸ್ತಿ ಮಾಡಬೇಕು ಅನ್ನೋ ಒತ್ತಡ ಬರ್ತಾ ಇದೆ. ಈಗ ನಿನ್ನೆ ಪ್ರಿಯಾಂಕ ಖರ್ಗೆ ಅವರು ಹೇಳ್ತಾ ಇದ್ದಾರೆ, ಅದು ಡಿ ಸಿ ಎಂ ಎಲ್ಲರನ್ನೂ ಮುಖ್ಯಮಂತ್ರಿ ಒಬ್ಬರನ್ನು ಇಟ್ಕೊಂಡು ಎಲ್ಲರನ್ನೂ ಡಿ ಸಿ ಎಂ ಮಾಡ್ಬಿಡಿ ಅನ್ನೋ ಡಿ ಸಿ ಎಂ ಈಗ ಮತ್ತೆ ಸಡನ್ ಆಗಿ ಅದು
ನೀವೆಲ್ಲ ಏನೋ ಒಂದು ನ್ಯೂಸ್ ಹಾಕ್ತಿರಲ್ಲ, ಏನಾದ್ರು ಹೇಳಿದ್ರೆ ಪಾಪ ಖುಷಿ ಪಡೋರು ನಾನು ಬೇಡ ಅಂತ ಹೇಳಕ್ ಆಗ್ತದ? ಹಾ, ಯಾರು ಏನ್ ಬೇಕಾದ್ರೂ ಬೇಡಿಕೆ ಮಾಡ್ಲಿ, ಪಾರ್ಟಿ ಯಾರಿಗೇನು ಉತ್ತರ ಕೊಡ್ಬೇಕು ಅಂತ ಕೊಡ್ತಾರೆ.
ಸರ್
ಅಲ್ಲ, ಪಾರ್ಟಿಯಲ್ಲಿ ಆ ರೀತಿ ಏನಾದ್ರು ಯೋಚನೆ ಇದೆಯಾ ಸರ್? ಪಾರ್ಟಿಯಲ್ಲಿ ಏನಾದ್ರು ಯೋಚನೆ ಇದೆಯಾ ಆ ರೀತಿ?
ನೀವು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ ನಮ್ಮ ಇನ್ಚಾರ್ಜ್ ಅರಸ್ ಕೇಳ್ತಿದ್ರೆ ಭೇಟಿ ಮಾಡಿ, ಇಲ್ಲ ಚೀಫ್ ಮಿನಿಸ್ಟರ್ ಕೇಳಿ.
ಸರ್, ಈಗ ಈ ಮೈನಿಂಗಿಗೆ ಮೈನಿಂಗಿಗೆ ಎಚ್ ಡಿ ಕುಮಾರಸ್ವಾಮಿ ಅವರು, ಆದ್ರೆ ಸರ್ ರಾಜ್ಯ ಸರ್ಕಾರ ಅದಕ್ಕೆ ತಡೆ ಒಡ್ತಾ ಇದೆ. ಅದು ತನ್ನ ಮೇಲಿನ ದ್ವೇಷದಿಂದ ತಡೆ ಒಡ್ತಾ ಇರೋದು ಅಂತ ಎಚ್ ಡಿ ಕುಮಾರಸ್ವಾಮಿ ಹೇಳ್ತಾ ಇದ್ದಾರೆ.
ಇಲ್ಲ, ಎಚ್ ಡಿ ಕುಮಾರಸ್ವಾಮಿಗೆ ಎಷ್ಟು ನಾಲೆಜ್ ಇದೆಯೋ ಗೊತ್ತಿಲ್ಲ ನನಗೆ, ನನಗಂತೂ ನಾಲೆಜ್ ಇಲ್ಲ.
ಎಂತ?
ಕನ್ನಡ ಸಂಘ ಕಾಂತಾವರ ಅಲ್ಲಮಪ್ರಭು ಪೀಠದ ಸಹಯೋಗದಲ್ಲಿ ಕಾರ್ಕಳದ ಪ್ರಕಾಶ್ ಹೋಟೆಲ್ನಲ್ಲಿ ಅರಿವು ತಿಳಿವು ಎಂಬ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು.
ಕನ್ನಡ ಸಂಘ ಕಾಂತಾವರ, ಅಲ್ಲಮ ಪ್ರಭು ಪೀಠ ಕಾಂತಾವರ ಹಾಗೂ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಕಾರ್ಕಳ ತಾಲೂಕು ಘಟಕ ಇವುಗಳ ಒಂದು ಸಂಯುಕ್ತ ಆಶ್ರಯದಲ್ಲಿ ನಾವು ಕಳೆದ ಮೂವತ್ತು ಕಾರ್ಯಕ್ರಮಗಳನ್ನು ಇಲ್ಲಿ ತಿಂಗಳ ಕಾರ್ಯಕ್ರಮ ನಡೆಸಿ ಇವತ್ತು ಮೂವತ್ತೊಂದನೇ ಮೂವತ್ತನೇ ಕಾರ್ಯಕ್ರಮ, ಇಪ್ಪತ್ತೊಂಬತ್ತು ಕಾರ್ಯಕ್ರಮ ಆಗಿ ಇವತ್ತು ಮೂವತ್ತನೇ ಕಾರ್ಯಕ್ರಮ ಇಲ್ಲಿ ನಡೀತದೆ. ಉಪನಿಷತ್ತಿನ ವಿಷಯವಾಗಿ ಇದು ಆರನೇ ಉಪನ್ಯಾಸ ಇವತ್ತು ಇಲ್ಲಿ ನಡೀಲಿಕ್ಕಿದೆ. ಇವತ್ತಿನ ನಮ್ಮ ವೇದಿಕೆಯಲ್ಲಿ ನಮ್ಮ ಕನ್ನಡ ಸಂಘದ ಅಧ್ಯಕ್ಷರು ಹಾಗೂ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಪ್ರಾಂತೀಯ ಅಧ್ಯಕ್ಷರು ಆಗಿರುವಂತಹ ಡಾಕ್ಟರ್ ನಾ ಮೊಗಸಾಲೆ ಅವರು ವೇದಿಕೆಯಲ್ಲಿದ್ದಾರೆ. ಇವತ್ತಿನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಇವತ್ತು ನಮಗೆ ಪ್ರಶ್ನೋಪನಿಷತ್ ಕುರಿತು ಉಪನ್ಯಾಸ ನೀಡಲಿಕ್ಕಿರುವಂತಹವರು ಡಾಕ್ಟರ್ ವಿಶ್ವನಾಥ ಸುಂಕಸಾಳ ಅವರು.
ಸಹಾಯಕ ಪ್ರಾಧ್ಯಾಪಕರಾಗಿ ಶೃಂಗೇರಿಯ ವಿಶ್ವ ಸಂಸ್ಕೃತ ವಿಶ್ವವಿದ್ಯಾನಿಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿದ್ದಾರೆ. ಅವತ್ತು ಇವತ್ತು ಅವರು ಇವತ್ತು ನಮಗೆ ಉಪನ್ಯಾಸ ನೀಡಲಿಕ್ಕಿದ್ದಾರೆ. ಅವರಿಗೂ ಕೂಡ ಇವತ್ತು ನಮ್ಮ ಮೂರು ಸಂಸ್ಥೆಗಳ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ವೇದಿಕೆಯಲ್ಲಿ ನಮ್ಮ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಕಾರ್ಕಳ ತಾಲೂಕು ಘಟಕದ ಗೌರವಾಧ್ಯಕ್ಷರಾಗಿರುವಂಥ ನಿತ್ಯಾನಂದ ಪೈ ಅವರಿದ್ದಾರೆ. ಅವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಕಾರ್ಕಳ ತಾಲೂಕಿನ ಅಧ್ಯಕ್ಷರಾಗಿರುವಂತಹ ಮಿತ್ರಪ್ರಭಾ ಹೆಗ್ಡೆ ಅವರಿದ್ದಾರೆ. ಅವರಿಗೂ ಕೂಡ ನಮ್ಮ ಮೂರು ಸಂಸ್ಥೆಗಳ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ.
ಅಥರ್ವ ವೇದಕ್ಕೆ ಸಂಬಂಧಪಟ್ಟಿದ್ದು. ಅಥರ್ವ ವೇದದ ಮತ್ತೊಂದು ಉಪನಿಷತ್ತು ಅಂದ್ರೆ ಮುಂಡಕೋಪನಿಷತ್ತು. ಅಥರ್ವ ವೇದದ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿಗಳು ಲಭ್ಯವಾಗುವುದಿಲ್ಲ. ಶಂಕರಾಚಾರ್ಯರು ಅದನ್ನು ಉಲ್ಲೇಖ ಮಾಡಿರೋ ಕಾರಣಕ್ಕಾಗಿ ನಮಗೆ ಇದು ಅಥರ್ವ ವೇದಕ್ಕೆ ಸಂಬಂಧಪಟ್ಟಿದ್ದು ಅನ್ನೋದು ಗೊತ್ತಾಗುತ್ತೆ ಹೊರತು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಳು ನಮ್ಗೆ ಗೊತ್ತಾಗೋದಿಲ್ಲ. ಅಥರ್ವ ವೇದದ ಅಥರ್ವ ವೇದದಲ್ಲಿ ಇದು ಬ್ರಾಹ್ಮಣದ ಅಂಶ ಅಂತ ಅಲ್ಲಿ ಮತ್ತೆ ವೇದ ನಾಲ್ಕು ವಿಭಾಗಗಳ ವಿಭಾಗಗಳಾಗಿ ವಿಭಾಗಿಸಲಾಗಿದೆ. ಅಲ್ಲಿ ಸಂಹಿತ, ಬ್ರಾಹ್ಮಣ, ಆರಣ್ಯಕ ಮತ್ತು ಉಪನಿಷತ್ತು ಎಂಬುದಾಗಿ. ವೇದದ ಕೊನೆಯ ಭಾಗವನ್ನ ಉಪನಿಷತ್ತು ಅಂತ ಸಾಮಾನ್ಯವಾಗಿ ಕರೀತಾರೆ. ಹಾಗಾಗಿ ಇದು ಬ್ರಾಹ್ಮಣದ ಭಾಗ ಅಂತಲೂ ಕೂಡ ಕೆಲವರು ಹೇಳ್ತಾರೆ. ಬ್ರಾಹ್ಮಣ ಮತ್ತು ಮುಂಡಕೋಪನಿಷತ್ ಸಂಹಿತೆಯ ಭಾಗ ಅಂತ ಕೆಲವರು ಕರೀತಾರೆ. ಆದರೆ ಉಪನಿಷತ್ತು ಅದು. ಹಾಗಾಗಿ ಆ ವಾದವನ್ನು ನಾವು ಮತ್ತೊಮ್ಮೆ ಪರಿಶೀಲಿಸಬೇಕು. ಈಗ ಭದ್ರಂಕರ್ಣೇಭಿ ಎನ್ನುವ ಮಂತ್ರದಿಂದ ಶುರುವಾದ ಈ ಉಪನಿಷತ್ತಿನ ಈ ಭದ್ರಂಕರ್ಣೇಭಿ ಎನ್ನುವ ಮಂತ್ರ ತಾತ್ಪರ್ಯ ಏನು ಅಂದ್ರೆ, ನಮಗೆ ಭಗವಂತ ಈ ಕೊಟ್ಟಿರುವಂತಹ ಎರಡು ಕಿವಿ, ಎರಡು ಕಣ್ಣು ಇತ್ಯಾದಿ ಯಾವೆಲ್ಲ ಇಂದ್ರಿಯಗಳಿದೆಯೋ ಆ ಎಲ್ಲ ಇಂದ್ರಿಯಗಳಿಂದಲೂ ಕೂಡ ನಾವು ಭದ್ರಂ ಪಶ್ಯೇಮ, ನಮ್ಮ ಕಣ್ಣುಗಳ ಮೂಲಕ ಒಳ್ಳೆಯದನ್ನು ನೋಡೋಣ. ಭದ್ರಂ ಪಶ್ಯೇಮ ಅಕ್ಷಭಿರ್ಯಜತ್ರ ಭದ್ರಂ ಕರ್ಣೇಭಿ ಶೃಣುಯಾಮ ದೇವ. ನಾವು ಯಾವತ್ತೂ ನಮ್ಮ ಕಿವಿಗಳಿಂದ ಒಳ್ಳೆಯದನ್ನೇ ಕೇಳುವಂತೆ ಮಾಡು, ನಮ್ಮ ಕಣ್ಣುಗಳಿಂದ ಒಳ್ಳೆಯದನ್ನೇ ನೋಡುವಂತೆ ಮಾಡು. ಸ್ಥಿರೈರಂಗೈ ಸ್ತುಷ್ಟುವಾಂ ಸಸ್ತನೂಭಿಹಿ, ದೃಢವಾದ ಶರೀರದಿಂದ ನಾವು ಒಳ್ಳೆಯ ಧರ್ಮ ಕಾರ್ಯಗಳನ್ನ ಮಾಡುವಂತೆ ನಮ್ಮನ್ನು ಉತ್ತೇಜಿಸು. ಹೀಗೆ ಯಾವತ್ತೂ ಧರ್ಮ ಮಾರ್ಗದಲ್ಲಿ ಇದ್ದು ಆತ್ಮಜ್ಞಾನದ ಮಾರ್ಗದಲ್ಲಿ ನಡೆಯುವಂತಹ ಯೋಗ್ಯತೆಯನ್ನ ಕರುಣಿಸು. ಅಂದ್ರೆ ನಮ್ಮ ಎಲ್ಲ ಇಂದ್ರಿಯಗಳು ಕೂಡ ಹೊರಗಿನ ಬಾಹ್ಯ ಪ್ರಪಂಚದಲ್ಲಿ ಓಡಾಡ್ತಾ ಇರುತ್ತೆ, ಸಂಸಾರದಲ್ಲಿಯೇ ಬಿದ್ದು ಹೊರಳಾಡ್ತಾ ಇರುತ್ತೆ. ಅದರ ಆಚೆಗಿರುವಂತಹ ತತ್ವವನ್ನ ತಿಳಿದುಕೊಳ್ಳುವುದಕ್ಕೆ ಪ್ರೇರಣೆ ಕೊಡುವಂತಲೇ ಮೊದಲಿಗೇನೆ ಪ್ರಾರ್ಥನೆಯನ್ನ ಮಾಡಲಾಗಿದೆ. ಕೊನೆಯಲ್ಲಿ ಓಂ ಶಾಂತಿ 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 ಅಂತ ಮೂರು ಆ, ಮೂರು ಸಲ ಶಾಂತಿಯನ್ನ ಯಾಕೆ ಹೇಳಲಾಗುತ್ತೆ ಅಂತಂದ್ರೆ, ನಾವು ಪ್ರತಿಯೊಬ್ಬ ಜೀವಿಯೂ ಕೂಡ ಮೂರು ವಿಧವಾದಂತಹ ತಾಪಗಳಿಂದ ಆ, ತಪ್ಪಿಸ್ತಾ ಇರ್ತೇವೆ. ಅದನ್ನೇ ತಾಪತ್ರಯ ಅಂತ ನಮ್ಮ ವ್ಯವಹಾರದಲ್ಲಿ ಕೂಡ ಇದ್ದೇ ಇದೆ. ತಾಪತ್ರಯ ಅಂದ್ರೆ ಏನು? ತ್ರಯ ಅಂದ್ರೆ ಮೂರು ಅಂತ ಅರ್ಥ. ಮೂರು ವಿಧವಾದಂತಹ ಬೇಗೆಗಳು, ತಾಪಗಳು. ತಾಪ ಅಂದ್ರೆ ಏನು? ನಮ್ಮನ್ನ ಸುಡುತ್ತೆ. ಯಾವ್ಯಾವ ನಮ್ಮನ್ನ ಸುಡುತ್ತೆ ಅಂದ್ರೆ, ನಮ್ಮ ದೇಹದೊಳಗಿದ್ದುಕೊಂಡು ನಮ್ಮನ್ನ ಸುಡುವಂಥದ್ದು. ನಮ್ಮ ದೇಹವನ್ನ ಸುಡುವಂಥದ್ದು ಯಾವುದು? ವ್ಯಾಧಿಗಳು, ರೋಗಗಳು. ಜ್ವರ ಬಂದ್ರೆ ನಮ್ಮ ದೇಹವನ್ನ ಸುಡುತ್ತೆ. ಹಾಗೆ ನಮ್ಮ ಮನಸ್ಸನ್ನ ಸುಡುವಂಥವು ಕೆಲವುಗಳಿದೆ. ಅದನ್ನೇ ಶೋಕ, ತಾಪ, ರಾಗ, ದ್ವೇಷ ಅಂತ ಕರಿತೇವೆ. ಹೀಗೆ ದೇಹದಲ್ಲಿ ದೇಹ ಮತ್ತು ಮನಸ್ಸು ಎನ್ನುವಂತಹ ಎರಡು ಅಂಗವನ್ನು ತಗೊಳ್ಕೊಂಡು ಅದನ್ನು ಆಧ್ಯಾತ್ಮಿಕ ತಾಪ ಅಂತ ಕರೀತಾರೆ. ಹಾಗೆ ಆದಿ ಭೌತಿಕ ತಾಪ ಅನ್ನುವಂಥದ್ದೊಂದಿದೆ. ಆದಿ ಭೌತಿಕ ಅಂದ್ರೆ ಯಾವುದೋ ಪ್ರಾಣಿಗಳಿಂದ ಉಂಟಾಗುವಂಥದ್ದು, ಬೇರೆ ಮನುಷ್ಯರಿಂದ, ಕಳ್ಳ ಕಾಕರಿಂದ ನಮಗೆ ತೊಂದರೆ ಆಗುವಂಥದ್ದು, ಇದು ಆದಿ ಭೌತಿಕ ತಾಪ ಅಂತ ಕರೀತಾರೆ. ದೈವ ಅಂದ್ರೆ ನಮಗೆ ಕಾರಣ ಗೊತ್ತಿರೋದಿಲ್ಲ. ಉದಾಹರಣೆಗೆ ಮಹಾಪ್ರವಾಹ ಬರುತ್ತೆ, ಅಥವಾ ಮಹಾಕ್ಷಾಮ ಉಂಟಾಗುತ್ತೆ, ಅಥವಾ ಅಥವಾ ಇಡೀ ದೇಶ ಪ್ರಪಂಚಕ್ಕೆ ಕೊರೋನಾದಂತಹ ರೋಗಗಳು ಬರ್ಬೋದು. ಇದನ್ನು ಆದಿ ದೈವಿಕ ಅಂತ ಕರೀತಾರೆ. ಹೀಗೆ ಈ ಮೂರು ವಿಧವಾದಂತಹ ತಾಪಗಳನ್ನ ನನಗೆ ನಾಶ ಮಾಡಿಕೊಡು, ಮೂರು ವಿಧವಾದ ತಾಪಗಳಿಂದ ನಾನು ಪ್ರತಿನಿತ್ಯ ತಪಿಸ್ತಾ ಇದ್ದೇನೆ, ಈ ಮೂರು ವಿಧ ತಾಪಗಳಿಂದ ಶಾಂತಿ ನನಗೆ ದೊರಕಲಿ. ಹೀಗೆ ಎಲ್ಲ ಶಾಂತಿ ಮಂತ್ರಗಳಲ್ಲಿ ಕೊನೆಯಲ್ಲಿ ಮೂರು ಬಾರಿ ಓಂ ಶಾಂತಿ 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 ಅಂತ ಹೇಳಲಾಗುತ್ತೆ. ಇದೇ ಸ್ವರೂಪವನ್ನು ಕೂಡ ಇಲ್ಲಿ ಹೇಳ್ತಾ ಇದೆ. ಜೀವ ಅಂದ್ರೆ ಯಾರು? ಮುಖ್ಯ ಮತ್ತೊಂದು ಪ್ರಕಾರವಾಗಿ ನಾವು ಈ ಪ್ರಶ್ನೋಪನಿಷತ್ತನ್ನು ನೋಡೋದಾದ್ರೆ ಜೀವ, ಜಗತ್ತು ಮತ್ತು ಬ್ರಹ್ಮ ಎನ್ನುವ ಮೂರು ಅಂಶಗಳನ್ನು ಇಟ್ಕೊಂಡು ಹೊರಟಿದೆ ಎಲ್ಲ ಉಪನಿಷತ್ತುಗಳು. ಇಡೀ ಸಮಗ್ರ ವೇದಾಂತ ದರ್ಶನ ಹೊರಟಿರೋದೇ ಈ ಮೂರು ಅಂಶಗಳನ್ನ ತಿಳಿದುಕೊಳ್ಳೋದಕ್ಕೆ. ಏನು ಮೂರು ಅಂಶ ನೋಡಿ, ನಮಗೆ ಪ್ರತಿಕ್ಷಣ ಅನುಭವಕ್ಕೆ ಬರ್ತಾ ಇರುವಂಥದ್ದು ಯಾವುದು? ಈ ಜಗತ್ತು. ಈ ಜಗತ್ತು ಅಂದ್ರೆ ಅಚೇತನಾತ್ಮಕವಾಗಿರುವಂಥದ್ದು. ಇಲ್ಲಿ ಎಲ್ಲವುಗಳು ಇದೆ. ಇದು ಶುದ್ಧ ಅಚೇತನ ಸ್ವರೂಪವಾಗಿರುವಂಥದ್ದು ಒಂದಾದ್ರೆ, ಚೇತನ ಮತ್ತು ಅಚೇತನ ಮಿಶ್ರಿತವಾದಂತಹ ಕೆಲವು ಪದಾರ್ಥಗಳಿವೆ ಇದರಲ್ಲಿ. ಅದನ್ನೇ ಜೀವ ಅಂತ ಕರಿತೇವೆ. ಉದಾಹರಣೆಗೆ ನಮ್ಮ ದೇಹ. ಈ ದೇಹ, ದೇಹದಿಂದ ಚೈತನ್ಯ ಹೊರಟು ಹೋದ್ರೆ ಅದು ಜಡವೋ ಚೈತನವೋ? ಜಡವೋ ತಾನೆ. ಅದರಲ್ಲಿ ಯಾವುದೇ ಕ್ರಿಯೆಗಳು ಉಂಟಾಗೋದಿಲ್ಲ. ಹೇಗೆ ಬಾಲ್ಯದಿಂದ ವೃದ್ಧಾಪ್ಯದವರೆಗೆ ನಮ್ಮಲ್ಲಿ ಈ ಶರೀರದಲ್ಲಿ ಉಂಟಾಗುವ ಅನೇಕ ವಿಕಾರಗಳಿದೆ. ಬಾಲ್ಯದಿಂದ ವೃದ್ಧಿ ಅನ್ನೋದು ಉಂಟಾಗುತ್ತೆ, ಹುಟ್ಟುವಿಕೆ ಇದೆ, ವೃದ್ಧಿ ಅನ್ನೋದಿದೆ, ಹಾಗೆಯೇ ವಿಕಾಸವಾಗ್ತಾ ಆಗ್ತಾ ಆಮೇಲೆ ಮತ್ತೆ ವೃದ್ಧಾಪ್ಯದಲ್ಲಿ ಕ್ಷಯವಾಗ್ತಾ ಬರುತ್ತೆ. ಈ ಎಲ್ಲ ವಿಕಾರಗಳು ಯಾವಾಗ ಉಂಟಾಗುತ್ತೆ ಅಂದ್ರೆ, ಎಲ್ಲಿಯವರೆಗೆ ಈ ದೇಹದಲ್ಲಿ ಆ ಆತ್ಮ ಚೈತನ್ಯ ಇರುತ್ತೋ ಅಲ್ಲಿಯವರೆಗೆ ಶರೀರದಲ್ಲಿ ವಿಕಾರಗಳು ಉಂಟಾಗ್ತವೆ. ಗಂಭೀರವಾದಂತಹ ವಿಚಾರಗಳು ಉಪನಿಷತ್ತುಗಳಲ್ಲಿ ಅಡಕವಾಗಿವೆ. ಹಾಗಾಗಿಯೇ ಎಷ್ಟೋ ಸಲ ನಮಗೆ ದೀರ್ಘವಾಗಿ ಇದನ್ನು ಕೇಳೋದಿಕ್ಕೆ ಕಷ್ಟವಾಗಬಹುದು. ಯಾಕೆಂದ್ರೆ ಮನಸ್ಸಿನ ಏಕಾಗ್ರತೆ ಇದಕ್ಕೆ ಬಹಳ ಮುಖ್ಯ. ಸಾಮಾನ್ಯ ಕಥೆ ಕಾದಂಬರಿಯನ್ನು ತಿಳ್ಕೊಂಡಷ್ಟು, ಓದ್ದಷ್ಟು, ಅನುಭವಿಸಿದಷ್ಟು ಇದನ್ನು ಹಾಗೆ ಓದಿ ಬಿಡೋದಕ್ಕೆ ಸಾಧ್ಯವಾಗೋದಿಲ್ಲ. ಎಷ್ಟು ಬಾರಿ ಓದಿದರೂ ಮತ್ತೊಂದು ಯಾವುದೋ ಒಂದು ಹೊಸ ದೃಷ್ಟಿಕೋನ ನಮಗೆ ದೊರೆಯುತ್ತೆ, ಹೊಸ ಜೀವನ ಮಾರ್ಗದರ್ಶಿಯಾದಂತಹ ಮೌಲ್ಯಗಳು ದೊರೆಯುತ್ತೆ. ಎಷ್ಟು ಲಕ್ಷ ವರ್ಷಗಳಾಯಿತು ಇಂಥ ಉಪನಿಷತ್ತುಗಳು ನಮ್ಮ ನಡುವೆ ಇದ್ದು, ನಮ್ಮ ಜೀವನದ ಹಾಸು ಹುಕ್ಕಾಗಿ ಇಂತಹ ದರ್ಶನಗಳು, ಅವುಗಳಿಂದ ಉಂಟಾದಂತಹ ಶಾಸ್ತ್ರಗಳು, ಇತಿಹಾಸ ಪುರಾಣಗಳು, ಸ್ಮೃತಿಗಳು, ರಾಮಾಯಣ ಮಹಾಭಾರತಗಳಂಥವು ಇವೆಲ್ಲವುಗಳು ಕೂಡ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಮ್ಮ ಜೀವನದ ಪಥವನ್ನು ನಿರ್ದೇಶಿಸ್ತಾನೇ ಇದ್ದಾವೆ. ಆದರೆ ನಾವು ಮೂಲಕ್ಕೆ ಹೋಗಿ ನೋಡಿಲ್ಲ. ಇದರ ತಿರುಳು ಏನು, ಇದರ ಸಾರ ಏನು, ಮೂಲವನ್ನ ಅಧ್ಯಯನ ಮಾಡದ ಹೊರತು ಇದರ ಗಂಧ ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಎಷ್ಟೋ ಸಲ ನಾವೇನ್ ಮಾಡ್ತೇವೆ, ಇತ್ತೀಚೆಗೆ ಈ ಭಾರತೀಯ ವಿಜ್ಞಾನ ಶಾಖೆಗಳನ್ನ ಮೂಲದಲ್ಲಿ, ಸಂಸ್ಕೃತದ ಮೂಲದಲ್ಲಿ ಅಥವಾ ನಮ್ಮ ನಮ್ಮ ಭಾಷೆಗಳಲ್ಲಿ ಓದುವ ಪ್ರಯತ್ನವನ್ನು ನಾವು ಮಾಡ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಎಷ್ಟೋ ಸಲ ಅಪವ್ಯಾಖ್ಯಾನಗಳನ್ನೇ ನಾವು ನಂಬ್ಕೊಂಡು ಕೂರ್ತೇವೆ. ಪ್ರಶ್ನೋಪನಿಷತ್ ಹೆಸರು ನೋಡಿ ಎಷ್ಟು ಚೆನ್ನಾಗಿದೆ. ನಾವು ದಿನನಿತ್ಯ ಪತ್ರಿಕೆಗಳಲ್ಲಿ ಕೇಳ್ತೇವೆ, ಭಾರತೀಯ ಆ, ಸಂಸ್ಕೃತಿಯಲ್ಲಿ ಪ್ರಶ್ನೆಗೆ ಅವಕಾಶವಿಲ್ಲ ಅಂತ ನಮ್ಮಲ್ಲಿ ಹೆಚ್ಚಿನ ಇವತ್ತಿನ ಆಧುನಿಕರು ಆಕ್ಷೇಪಿಸೋದನ್ನು ನಾವು ಕೇಳ್ತಾ ಇದ್ದೇವೆ. ಯಾಕೆ ನಾವು ತ್ರಿಪುಂಡರನ್ನು ಇಡಬೇಕು, ಯಾಕೆ ಬಳೆಯನ್ನ ತೊಡಬೇಕು, ಯಾಕೆ ಇದನ್ನು ಮಾಡಬೇಕು ಅದನ್ನು ಮಾಡಬೇಕು ಅಂತ ಕೇಳಿದ್ರೆ ನಮ್ಮ ಅಪ್ಪ ಅಮ್ಮ ಎಲ್ಲ ನಾನು ಹೇಳ್ದಷ್ಟು ಮಾಡಬೇಕು, ನೀನ್ ಪ್ರಶ್ನೆ ಕೇಳಬಾರ್ದು ಅಂತ ಹೇಳ್ತಾರೆ ಅನ್ನುವ ಆರೋಪವನ್ನು ನಮ್ಮ ಸಂಸ್ಕೃತಿಯ ಮೇಲೆ ಮಾಡಲಾಗುತ್ತೆ. ವಸ್ತುತಃ ಭಾರತೀಯ ಸಂಸ್ಕೃತಿಯಲ್ಲಿ ಪ್ರಶ್ನೆ ಮತ್ತು ಉತ್ತರಗಳೇ ಭಾರತೀಯ ಸಂಸ್ಕೃತಿಯ ಜೀವಾಳವಾಗಿದೆ. ಪ್ರಶ್ನೆಯನ್ನ ಕೇಳುವ ಸ್ವಾತಂತ್ರ್ಯವನ್ನ ನಮ್ಮಲ್ಲಿ ಶಿಷ್ಯನಿಗೆ ನೀಡಲಾಗಿದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ತದ್ವಿದ್ಯ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ. ಗುರು ಆತ್ಮಜ್ಞಾನಿಯಾಗಿರ್ತಾನೆ, ಶಿಷ್ಯ ಆ ಆತ್ಮಜ್ಞಾನವನ್ನ ಪಡ್ಕೊಳ್ಳಿಕ್ಕೆ ಜಿಜ್ಞಾಸುವಾಗಿರ್ತಾನೆ. ಅಂದ್ರೆ ಅವನಲ್ಲಿ ಪಾತ್ರತ್ವ ಇರುತ್ತೆ. ಅಂತಹ ಪಾತ್ರತ್ವ ಇರುವಂತಹ ಶಿಷ್ಯ ಗುರುವಿನ ಬಳಿ ಸಾರಿ ಪ್ರಶ್ನೆಗಳನ್ನ ಕೇಳಬೇಕು ಅಂತ ಸ್ವಯಂ ಭಗವದ್ಗೀತೆ ಉಪನಿಷತ್ತುಗಳು ತಿಳಿಸ್ಕೊಡ್ತವೆ. ಇದನ್ನ ಗುರೂಪಸದನ ಅಂತ ಹೇಳ್ತಾರೆ. ಗುರುವಿನ ಮೂಲಕ ವಿಜ್ಞ ಜ್ಞಾನವನ್ನ ಪಡ್ಕೋಬೇಕು. ಹಾಗಾಗಿ ಇವತ್ತು ಈ ಗುರು ಶಿಷ್ಯ ಪರಂಪರೆಯಲ್ಲಿ ಈ ಜ್ಞಾನ ಹರಿದು ಬಂದಿದೆ.
ಇದೀಗ ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಆಗಮಿಸಿ ಮಹಾಪೂಜೆ, ಆಶ್ಲೇಷ ಬಲಿಪೂಜೆಯಲ್ಲಿ ಭಾಗಿಯಾಗಿದ್ದಾರೆ.
ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಈಗಾಗಲೇ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಆಗಮಿಸಿದ್ದಾರೆ. ಮಹಾಪೂಜೆ ಹಾಗೂ ಆಶ್ಲೇಷ ಬಲಿಪೂಜೆಯಲ್ಲಿ ಭಾಗಿಯಾಗಲಿದ್ದಾರೆ. ಕುಟುಂಬ ಸಮೇತರಾಗಿ ಆಗಮಿಸಿರುವಂತಹ ಡಿಕೆಶಿ ಅವರು ಸುಬ್ರಹ್ಮಣ್ಯ ದೇಗುಲದಲ್ಲಿ ದೇವರಿಗೆ ವಿಶೇಷವಾದ ಪ್ರಾರ್ಥನೆಯನ್ನ ಕೂಡ ಸಲ್ಲಿಸಿದ್ದಾರೆ. ಇನ್ನು ಕುಟುಂಬಸ್ಥರು ಕೂಡ ಅಲ್ಲಿಯ ಆನೆಯ ಆಶೀರ್ವಾದವನ್ನ ಪಡೆದಿದ್ದಾರೆ. ವಾದ್ಯ ಮೇಳ ಕುಂಭ ಕಲಶದೊಂದಿಗೆ ಡಿಕೆಶಿಯನ್ನ ಸುಬ್ರಹ್ಮಣ್ಯ ದೇವಾಲಯದ ಆಡಳಿತ ಮಂಡಳಿಯವರು ಸ್ವಾಗತಿಸಿದ್ದಾರೆ.
ಮಲಗಿದ್ದ ಗೋವುಗಳನ್ನ ಕಾರಿನಲ್ಲಿ ತುಂಬಿಸಲು ಕಳ್ಳರು ಯತ್ನಿಸಿ ವಿಫಲರಾಗಿರುವ ಘಟನೆ ಉಡುಪಿಯ ಶಂಕರನಾರಾಯಣ ಪೊಲೀಸ್ ಠಾಣೆಯ ಅನತಿ ದೂರದಲ್ಲಿರುವ ಸರ್ಕಲ್ ಬಳಿ ನಡೆದಿದೆ.
ಒಡಿಪುದ ಶಂಕರನಾರಾಯಣ ಪೊಲೀಸ್ ಠಾಣೆದ ಕೈತಲ್ದ ಸರ್ಕಲ್ ದಲ್ಪ ಜೆತ್ತಿತ್ತಿನ ಪೆತ್ತಲೆನು ಕಲ್ವೆರು ಕಾರುಡು ಬತ್ತದು ಕಂಡೊಂದು ಪೋಯಿನಂಚಿನ ಘಟನೆ ಸಿಸಿ ಕ್ಯಾಮರಾಡ್ ಸೆರೆಯಾತಂಡು. ಮುಜಿನಾಲ್ ಜನ ಪೆತ್ತ ಕಲ್ವೆರು ಐಷಾರಾಮಿ ಕಾರುಡು ಬತ್ತದು ಜೆತ್ತಿತ್ತಿನ ಪೆತ್ತಲೆನು ಕಾರ್ದ ಬರಿಕು ಒಯ್ತೊಂದು ಬತ್ತದು ಕಾರ್ದ ಉಲೈ ನುರ್ಕಾದೇರು. ಬೊಕ್ಕ ಕುಡೊಂಚಿ ಪೆತ್ತನ್ಲ ಕಂಡೊಂದು ಪೋರ ಯತ್ನ ಮಂತದೇರು. ಅವೇ ಸಂದರ್ಭಡು ಬಸ್ ಸ್ಟ್ಯಾಂಡ್ ಇತ್ತಿನಂಚಿನ ಬೀಟ್ ಪೊಲೀಸರು ಬಲ್ತೊಂದು ಬನ್ನಗ ಬತ್ತಿತ್ತಿನ ಕಾರುಡೆ ಅಕಲು ಎಸ್ಕೇಪ್ ಆತೇರು. ಪೊಲೀಸರು ಪೆತ್ತ ಕಲ್ವೆರೇನು ಪತ್ತರ ಯತ್ನ ಮಲ್ಪುನಗ ಒರಾನೆ ಕಾರನ್ನು ಮೈತ ಮಿತ್ತ ಚಲಾಯಿಸರ ಬತ್ತದೇರು. ನೆತ್ತ ಬಗೆಟ್ ಶಂಕರನಾರಾಯಣ ಪೊಲೀಸರಿತ್ತೆ ತನಿಖೆ ಮಲ್ತೊಂದುಲ್ಲೇರು.
ಪೊಲೀಸ್ ಬಂದಿಲ್ಲ.
ಮನೆಯಲ್ಲಿ ಚಾರ್ಜ್ಗೆ ಇರಿಸಿದ್ದ ಎಲೆಕ್ಟ್ರಿಕಲ್ ಬೈಕಿನ ಬ್ಯಾಟರಿ ಸ್ಫೋಟಗೊಂಡ ಘಟನೆ ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿನ ಚಾರ ಸಮೀಪ ನಡೆದಿದೆ.
ಮನೆಯಲ್ಲಿ ಚಾರ್ಜ್ಗೆ ಇರಿಸಿದ್ದ ಎಲೆಕ್ಟ್ರಿಕಲ್ ಬೈಕಿನ ಬ್ಯಾಟರಿ ಸ್ಫೋಟಗೊಂಡ ಘಟನೆ ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿನ ಚಾರ ಸಮೀಪ ನಡೆದಿದೆ. ಇಲ್ಲಿನ ಬಾಡಿಗೆ ರೂಮಿನಲ್ಲಿ ಇರುವ ವ್ಯಕ್ತಿಯೊಬ್ಬರು ಎಲೆಕ್ಟ್ರಿಕಲ್ ಬೈಕಿನ ಬ್ಯಾಟರಿ ಮನೆ ಒಳಗೆ ಚಾರ್ಜ್ಗೆ ಇಟ್ಟಿದ್ರು. ಈ ಬ್ಯಾಟರಿ ಅರ್ಧ ಗಂಟೆ ಸಮಯದಲ್ಲಿ ಸ್ಫೋಟ ಆಗಿದ್ದು, ಮನೆಯಲ್ಲಿ ಆ ಸಮಯದಲ್ಲಿ ಮನೆ ಒಳಗೆ ಯಾರೂ ಇಲ್ಲದೆ ಇದ್ದ ಕಾರಣ ಯಾವುದೇ ಜೀವಹಾನಿ ಸಂಭವಿಸಿಲ್ಲ. ಬಟ್ಟೆ ಮತ್ತು ಬ್ಯಾಟರಿ ಹಾಗೂ ದಿನಬಳಕೆಯ ಹಲವಾರು ವಸ್ತುಗಳು ಸುಟ್ಟು ಹೋಗಿದೆ. ಬ್ಯಾಟರಿ ಸ್ಫೋಟಗೊಂಡ ಪ್ರಕರಣ ಮನೆಯವರ ಆತಂಕಕ್ಕೆ ಕಾರಣವಾಗಿದೆ.
ಇದಾಗಿತ್ತು ಇವತ್ತಿನ PRIMETIME BULLETIN. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ News Karnataka.